ಮೀಟಿಂಗ್ ಸುಮಾರು 7-8 ತಿಂಗಳಿಂದ KDP meeting ಇಲ್ಲದೆ ಸಡನ್ನಾಗಿ ಬಂದು 3 ಗಂಟೆಯಲ್ಲಿ KDP meeting ಮುಗಿಸ್ಬಿಟ್ಟು ಹೋದ್ಮೇಲೆ ನಿಮಗೂ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗಿರ್ಬೋದು ಇಷ್ಟೊತ್ತಿಗೆ ಏನು KDP meeting ಮಾಡಿದ್ರು ಅಂತ. ನೆಕ್ಸ್ಟ್ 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 ಅಂತಲೇ ಇದ್ದರೆ ಹೊರತು ದೀರ್ಘವಾಗಿ ಯಾವುದಾದ್ರೂ ಒಂದು ವಿಚಾರ ತೊಗೊಂಡು ಮಾತಾಡಿದ್ರ? ನಾವು ಹೆಂಗೆ ಇವಾಗ ದಿಶಾ ಮೀಟಿಂಗ್ ಮಾಡಿದ್ವಿ, ನಾವು 10:30ಗೆ ಶುರು ಮಾಡಿದ್ದು 3 ಗಂಟೆವರೆಗೂ ಮಾಡಿದ್ವಿ. ಏನಂದರೆ ಸಡನ್ನಾಗಿ DC ಅವ್ರಿಗೆ ನಮಗೆ ಕೋರ್ಟ್ ಇದೆ ಅಂತ ಹೇಳಿದ್ರು, ಇಲ್ಲಾಂದರೆ ಇನ್ನೂ 6 ಗಂಟೆವರೆಗೂ ಮಾಡಿ ಅದನ್ನು ಕರೆಕ್ಟಾಗಿ ಒಂದು ಹಂತಕ್ಕೆ ತರ್ಬೋದಾಗಿತ್ತು. ಹಂಗೆ ನಾವು ಏನು ಮಾತಾಡ್ದು, ನಾವು ಏನೇನು ಪಾಯಿಂಟ್ಸ್ ಹಾಕಬೇಕಾಗಿತ್ತೋ KDP ಮೀಟಿಂಗಲ್ಲೂ ಹಾಕಿದ್ದೀನಿ, ಅದು ದಿಶಾ ಮೀಟಿಂಗಲ್ಲೂ ಹಾಕಿದ್ದೀನಿ. ಜೋರಾಗಿ ಮಾತಾಡೋದೇ ಒಂದು ಮಾನದಂಡ ಅಂದರೆ ನಾನು ಅದಕ್ಕೆ ಒಪ್ಕೊಳ್ಳಲ್ಲ. ನಾನು ಏನು ಪಾಯಿಂಟ್ಸ್ ರೇಸ್ ಮಾಡಬೇಕು, ಏನು ಪಾಯಿಂಟ್ಸ್ ನಾನು ಯಾರಿಗೆ ಹೇಳಬೇಕು ಅಂತಿದ್ರೆ ಅದನ್ನು ನಾನು ಹೇಳಿ ನಾನು ತಿಳಿಸಿದ್ದೀನಿ. ಏನೋ ಒಂದು ಇವಾಗ ನಮಗೆ ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಇವಾಗ DC ಆದರೂ ಆಗಲಿ, SP ಆದರೂ ಆಗಲಿ, ಮತ್ತು ಬೇರೆ ಬೇರೆ ಇಲಾಖೆಗಳು ಏನು ನಮಗೆ ಕೋಆಪ್ರೇಷನ್ ಬೇಕೋ ಆ ಕೋಆಪ್ರೇಷನ್ ಸಿಗ್ತಾಯಿದೆ. ಸುಮಾರು ಇನ್ನೊಂದು ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಏನು ನಾವು ಕೆಲಸ ಮಾಡ್ಕೊಬಂದಿದ್ದೀವೋ ಅದು ನಿಮ್ಮ ಮುಂದೆಗೆ ನಾನು ತರಕ್ಕೆ ಇಷ್ಟಪಡ್ತೀನಿ.